ಜನರು ಅವಿಭಕ್ತ ಕುಟುಂಬದ ಮಹತ್ವವನ್ನು ಅರಿಯಬೇಕಿದೆ ಎಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರಕ ಮತ್ತು ಅಖಿಲ ಭಾರತೀಯ ಕುಟುಂಬ ಪ್ರಬೋಧನದ ರಾಮಣ್ಣ ತಿಳಿಸಿದರು. ಗುಡಿಬಂಡೆ ಪಟ್ಟಣದ ಜೈನ ಬಸದಿಯಲ್ಲಿ ಗ್ರಾಮ ವಿಕಾಸ ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಕುಟುಂಬ ಮಿಲನ ಕಾರ್ಯಕ್ರಮದಲ್ಲಿ ಹೊಂದಾಣಿಕೆ, ಸಹಬಾಳ್ವೆ, ಭದ್ರತೆ ಮೌಲ್ಯಗಳ ಸಮ್ಮಿಲನ ಕುಟುಂಬ ವ್ಯವಸ್ಥೆ ಬಗ್ಗೆ ಹಾಗೂ ಹಿಂದೂ ಕುಟುಂಬ ಕುರಿತ ಸಂವಾದದಲ್ಲಿ ಮಾತನಾಡಿದ ಅವರು, ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸಬೇಕು ಎಂದು ತಿಳಿಸಿದರು.
ಇರ್ತಾರೆ, ಅವರಿಗೆ ಈ ದೇಶದಲ್ಲಿ ಮಾನ್ಯತೆನೇ ಇಲ್ಲ. ಒಂಟಿ ಗೋಳಿ ಅಂತ ಇರ್ತಾರೆ. ಒಂಟಿ ಸಲಗ ಬಹಳ ಅಪಾಯಕಾರಿ. ನಾವೆಲ್ಲರೂ ಒಂದಲ್ಲ ಒಂದು ಕುಟುಂಬಕ್ಕೆ ಸೇರಿದವರು, ಕುಟುಂಬದ ಸದಸ್ಯರಲ್ಲ, ಆ ಕುಟುಂಬದ ಅವಿಭಾಜ್ಯ ಅಂಗ. ನಮಗೂ ನಮ್ಮ ಕುಟುಂಬಕ್ಕೂ ಇರೋ ಸಂಬಂಧ ಶರೀರಕ್ಕೂ ಮತ್ತು ಅಂಗಾಂಗಗಳಿಗೂ ಇರೋ ಸಂಬಂಧ. ಶರೀರದ ಜೊತೆ ಕೈ ಇರೋದ್ರಿಂದ ಕೈಗೊಂದು ತಾಕತ್ತಿದೆ. ಕೈ ಬೇರ್ಪಟ್ರೆ ಇರುವೆನೂ ತಿನ್ನುತ್ತೆ, ಕೈ ಇದ್ರೆ ಹುಲಿನೂ ಹೆದರಿಸ್ಬೋದು. ನಮ್ಮ ಕುಟುಂಬದಿಂದ ನಮಗಿಂತ ಶಕ್ತಿ ಸಿಗದೆ, ಯಾಕೆ ನಾವು ಕುಟುಂಬದ ಅವಿಭಾಜ್ಯ ಅಂಗ. ನಮ್ಮ ಕುಟುಂಬದ ಉನ್ನತಿಗಾಗಿ ನಾವೆಲ್ಲರೂ ಸಹ ದುಡಿಯಬೇಕು. ಕುಟುಂಬದ ಉನ್ನತಿ ಒಳಗೆ ನನ್ನ ಉನ್ನತಿ ಇದೆ. ಇನ್ನು ಬರೀ ಕುಟುಂಬ ಮಾತ್ರ ಅಷ್ಟೇನಾ? ಊರಿನಲ್ಲಿ ನೂರಾರು ಕುಟುಂಬಗಳಿಲ್ವಾ? ಇವರೆಲ್ಲರೂ ಪರಸ್ಪರ ಒಬ್ಬರಿಗೆ ಇನ್ನೊಬ್ಬರು ಕಷ್ಟದಲ್ಲಿ ಸುಖದಲ್ಲಿ ಒಂದಾಗಬೇಕಲ್ವಾ? ಆಗ್ತಾನೆ ನೆಮ್ಮದಿ ಸಿಗೋದು. ಅದಾಗಬೇಕಾದ್ರೆ ನಮ್ಮ ಕುಟುಂಬದ ಕಲ್ಪನೆ ಇಷ್ಟು ದೊಡ್ಡದಾಗಬೇಕು. ನಮ್ಮ ಊರಿದೆ ಗುಡಿಬಂಡೆ, ಇದು ಒಂದು ವಿಶಾಲ ಕುಟುಂಬ. ಈ ಸಂಸ್ಕಾರ ನಮಗೆ ಕೊಡೋದಕ್ಕೇನೆ ಹಿಂದಿನವರು ಪ್ರತಿಯೊಂದು ಊರಿಗೂ ಒಂದು ಗ್ರಾಮ ದೇವತೆ ಅಂತ ಇಡ್ತಾ ಇದ್ರು. ಆ ಗ್ರಾಮ ದೇವತೆಯ ರಥೋತ್ಸವ ನಡೆಯೋದು, ಎಲ್ಲರೂ ಆ ಊರಿನಲ್ಲಿ ಇದ್ದವರು ಒಟ್ಟಿಗೆ ಸೇರೋದು. ಕೊಪ್ಪಳದಲ್ಲಿ ಒಂದು ಗವಿಸಿದ್ದೇಶ್ವರ.